ಮತ್ತೆ ಸುಳೆ ಮಗ್ನೆ ಗಾಡಿ ಗಾಡಿ ಬಿಡಿ, ಕುಡ್ಕೊಂಡ್ಬಿಟ್ಟಾನೆ. ಮುಂದೆ ಮತ್ತ ನೀವು ಸಾವಿರ ರೋಡಾಗ ಹೋಗೋದ್ಮೇಲೆ ಯಾಕೆ ಸಾಯ್ತೀಯ?
ಹೊಡಿ ಹೊಡಿ, ಬಿಡ್ಬೇಡ್ರಿ ಬಿಡ್ಬೇಡ್ರಿ, ಹೊಡಕ್ಕೆ ಇವನು ಎತ್ಕೊಂಡ್ ಬಂದ್ಬಿಟ್ಟ ಗಾಡಿನ. ಎಲ್ಲಿ? ಇಲ್ಲ ಅಲ್ಲ ಕಣೋ, ನೀನ್ ಸಾಯಿ ಅಂತ ಬೇರೆ ಒಂದ್ ಸಾಯ್ತಾ ಇದ್ದಲ್ಲ, ತೋರ್ಸ ನಿನ್ ಮಕನ. ಅಲ್ಲ, ನಿನ್ನಿಂದ ಒಬ್ಬ ಪರ್ಸನ್ ಸತ್ಯ ಹೋಗವನೇನೋ. ನಡಿ ಅಲ್ಲಿ, ನಡಿ ನಡಿ. ಅಣ್ಣ, ಪ್ರತಿಯೊಬ್ಬರಿಗೂ ವಿಡಿಯೋ ಶೇರ್ ಆಗ್ಲಿ. ಎಲ್ಲಾರು ಇವನ್ ಯಾರು ಅಂತ ನೋಡ್ಕೊಳ್ಳಿ. ದಯವಿಟ್ಟು ಇವನಿಗೆ ಯಾರು ಗಾಡಿ ಕೂಡ ಕೊಡೋದಕ್ಕೆ ಹೋಗ್ಬೇಡಿ. ಏನಂದ್ರೆ ಕುಡಿದ್ಬಿಟ್ಟು ಪಾದಯಾತ್ರೆ ಅಂತ ಮಾಗಡಿಯಿಂದ ಆ, ತಿರುಪತಿಗೆ ಹೋಗ್ತಾ ಇರ್ತಾರೆ. ಹೋಗ್ತಾರ ಫುಟ್ಪಾತ್ ಮೇಲೆ ಹೋಗ್ತಾ ಇರೋರ್ ಮೇಲೆ ಗಾಡಿ ಎಸ್ಬಿಡ್ತಾನಣ್ಣ. ಇವನು ಮಾಡಿದ ಕೆಲಸದಿಂದ ಒಬ್ರು ಪ್ರಾಣನೇ ಹೋಗ್ಬಿಡ್ತು, ಡೆತ್ ಆಗಿದ್ದಾರೆ. ದಯವಿಟ್ಟು ಯಾರುನು ಕುಡಿದ್ಬಿಟ್ಟು ಗಾಡಿ ಓಡ್ಸಕ್ ಹೋಗ್ಬೇಡಿ. ಇಂಥವ್ರಿಗೆ ದಯವಿಟ್ಟು ಗಾಡಿ ಅಂತೂ ಕೊಡ್ಬೇಡಿ. ಅವರಿಂದ ಒಂದು ಪ್ರಾಣ ಹೋಗಿದೆ ಇವತ್ತು ಮಾಗಡಿ ಅಂತೆ ಪಾಪ ಚಿಕ್ಕ.